Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನಾನು ಶೈಲಜಾ ಹಿರೇಮಠ, ಕನ್ನಡ ವಿಶ್ವವಿದ್ಯಾಲಯ ಹಂಪಿಯ ಮಹಿಳಾ ಅಧ್ಯಯನ ವಿಭಾಗದಲ್ಲಿ ಪ್ರಾಧ್ಯಾಪಕಳಾಗಿ ಕೆಲಸ ನಿರ್ವಹಿಸುತ್ತಿರುವೆ. ನಾನು ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಬಗ್ಗೆ ಚರ್ಚಿಸಿದ ವಿಷಯಗಳನ್ನು ಹಾಗೂ ಅದು ಜಾರಿಗೊಳ್ಳದಿದ್ದಾಗ ಅವರು ತಮ್ಮ ರಾಜೀನಾಮೆಗೆ ನೀಡಿದ ಸ್ಪಷ್ಟೀಕರಣದ ಮಹತ್ವದ ಭಾಗವನ್ನು ಮತ್ತು ಹಿಂದೂ ಕೋಡ್ ಬಿಲ್ ಬಗ್ಗೆ ಗಮನ ಸೆಳೆದ ಸ್ತ್ರೀಯರು ತಮ್ಮ ಹಕ್ಕುಗಳಿಗೂ ಮನೋದೌರ್ಬಲ್ಯವನ್ನು ಬಿಟ್ಟು ಟೊಂಕ ಕಟ್ಟಿ ಮುಂದೆ ಬರಬೇಕಾಗಿದೆ ಎನ್ನುವ ಅವರ ಮಹತ್ವದ ಭಾಷಣದ ಭಾಗವನ್ನು ತಮ್ಮ ಗಮನಕ್ಕೆ ತರಲು ಬಯಸಿದ್ದೇನೆ. ನಾನು ಓದುವ ಡಾಕ್ಟರ್ ಅಂಬೇಡ್ಕರ್ ಅವರ ಚಿಂತನೆಯ ಈ ಭಾಗಗಳನ್ನು ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಕುವೆಂಪು ಭಾಷಾ ಪ್ರಾಧಿಕಾರ ಅವರು ಅನುವಾದಿಸಿ ಪ್ರಕಟಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಎನ್ನುವ 14, 15 ಹಾಗೂ 20ನೇ ಸಂಪುಟಗಳಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ. ಮಹಿಳೆಯರ ಆಸ್ತಿ ಹಕ್ಕು, ಮದುವೆಯ ವಿಚ್ಛೇದನೆಯ ಹಕ್ಕು, ಮದುವೆಯಾಗುವ ಆಯ್ಕೆಯ ಹಕ್ಕು ಇವತ್ತಿಗೂ ಚರ್ಚೆಗೆ ಗ್ರಾಸವಾಗುವ ವಿಷಯಗಳಾಗಿವೆ. ಇಂತಹ ವಿಷಯಗಳನ್ನೊಳಗೊಂಡ ಹಿಂದೂ ಕೋಡ್ ಬಿಲ್ ವಿಧೇಯಕವನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಏಪ್ರಿಲ್ 11, 1947ರಂದು ಮಂಡಿಸಿದಾಗ ಯಾವ ಪ್ರತಿಕ್ರಿಯೆ ಬಂದಿರಬಹುದು ಎನ್ನುವುದನ್ನು ಊಹಿಸಬಹುದಾಗಿದೆ. ಈ ವಿಧೇಯಕವನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಮಂಡಿಸಿ ಒಂದು ವರ್ಷ ಮೀರಿದ್ದರೂ ಕೂಡ ಅದನ್ನು ಸೆಲೆಕ್ಟ್ ಸಮಿತಿ ಮುಂದೆ ಸರ್ಕಾರವು ತರಲೇ ಇಲ್ಲ. ನಂತರ ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಅವರು 9 ಏಪ್ರಿಲ್ 1948ರಂದು ಸದನಕ್ಕೆ ಸಲ್ಲಿಸುತ್ತಾರೆ. ಈ ವರದಿಯ ಬಗ್ಗೆ ನಿಲುವಳಿಯನ್ನು ಡಾಕ್ಟರ್ ಅಂಬೇಡ್ಕರ್ ಅವರು 31 ಆಗಸ್ಟ್ 1948ರಂದು ಮಂಡಿಸುತ್ತಾರೆ. ಆದರೆ ಈ ನಿಲುವಳಿಯನ್ನು ಕುರಿತು ಚರ್ಚೆಗೆ ಫೆಬ್ರವರಿ 1949ರ ಅವಧಿಯವರೆಗೂ ಸರ್ಕಾರವು ಅವಕಾಶ ನೀಡುವುದಿಲ್ಲ.
1949ರಲ್ಲಿ 4 ದಿನ ಫೆಬ್ರವರಿಯಲ್ಲಿ, 1 ದಿನ ಮಾರ್ಚ್ನಲ್ಲಿ, 2 ದಿನ ಏಪ್ರಿಲ್, ಹೀಗೆ ಹಂತ ಹಂತವಾಗಿ 10 ತಿಂಗಳ ಅವಧಿಯವರೆಗೆ ಚರ್ಚೆಗೊಳಗಾಯಿತು. ಇದಾದ ನಂತರ ಡಿಸೆಂಬರ್ 19, 1949ರಂದು ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಬಗ್ಗೆ ಬರೆದ ನಿಲುವಳಿಯನ್ನು ಚರ್ಚೆಗೆಂದು ಸದನ ಅಂಗೀಕರಿಸಿತು. ಆದರೆ 1950ರವರೆಗೆ ಈ ವಿಧೇಯಕದ ಚರ್ಚೆಗೆ ಅವಕಾಶವೇ ದೊರೆಯಲಿಲ್ಲ. ಹಿಂದೂ ಕೋಡ್ ಬಿಲ್ ಅನ್ನು 17 ಸೆಪ್ಟೆಂಬರ್ 1951ರಂದು ವಿಧಿವತ್ತಾಗಿ ಚರ್ಚೆಗೆ ಕೈಗೆತ್ತಿಕೊಳ್ಳಲಾಯಿತು. ಹಿಂದೂ ಕೋಡ್ ಬಿಲ್ ಬಗ್ಗೆ ಡಾಕ್ಟರ್ ಅಂಬೇಡ್ಕರ್ ಅವರು ಪ್ರಸ್ತಾಪಿಸಿದ ಮಹತ್ವದ ಭಾಗವನ್ನು ತಮ್ಮ ಗಮನಕ್ಕೆ ತರುತ್ತಿದ್ದೇನೆ. ಮಾನ್ಯರೇ, ಈ ಮಸೂದೆಯ ಉದ್ದೇಶವೆಂದರೆ ಹಿಂದೂ ಕಾನೂನಿನ ನಿಯಮಗಳನ್ನು ಸೂತ್ರೀಕರಿಸುವುದು. ಆ ನಿಯಮಗಳು ಈಗ ದೇಶದ ಹೈಕೋರ್ಟ್ಗಳ ಮತ್ತು ಪ್ರಿವಿ ಕೌನ್ಸಿಲಿನ ಅಸಂಖ್ಯಾತ ತೀರ್ಪುಗಳಲ್ಲಿ ಚೆದುರಿ ಹೋಗಿವೆ. ಅದು ಸಾಮಾನ್ಯ ಮನುಷ್ಯನನ್ನು ದಿಗ್ಭ್ರಮೆಗೊಳಿಸುವ ಕಲಬೆರಕೆಯಾಗಿದ್ದು ನಿರಂತರವಾದ ವ್ಯಾಖ್ಯಾನಗಳ ಹುಟ್ಟಿಗೆ ಕಾರಣವಾಗಿದೆ. ಮಸೂದೆಯ 7 ಬೇರೆ ಬೇರೆ ವಿಷಯಗಳನ್ನು ಕುರಿತ ಕಾನೂನುಗಳನ್ನು ಸೂತ್ರೀಕರಿಸಲು ಬಯಸುತ್ತದೆ. ಮೊದಲನೆಯದಾಗಿ, ಸ್ತ್ರೀಯಾಗಲಿ ಪುರುಷನಾಗಲಿ ಉಯಿಲನ್ನು ಬರೆದಿಡದೆ ಮೃತನಾದ ಹಿಂದುವಿನ ಆಸ್ತಿಯ ಹಕ್ಕುಗಳಿಗೆ ಸಂಬಂಧಿಸಿದ ಕಾನೂನನ್ನು ಕ್ರೋಢೀಕರಿಸಲು ಬಯಸುತ್ತದೆ. ಎರಡನೆಯದಾಗಿ, ಉಯಿಲು ಬರೆದಿಡದೆ ಮೃತನಾದ ವ್ಯಕ್ತಿಯ ಆಸ್ತಿಗೆ ಇರಬಹುದಾದ ಬೇರೆ ಬೇರೆ ವಾರಸುದಾರರಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸವಾದ ಉತ್ತರಾಧಿಕಾರ ಕ್ರಮವನ್ನು ಅದು ವಿಧಿಸಲು ಬಯಸುತ್ತದೆ. ಮಸೂದೆಯು ಪರಿಶೀಲಿಸುವ ಮುಂದಿನ ಅಂಶಗಳೆಂದರೆ ಪಾಲನೆ, ವಿವಾಹ, ವಿವಾಹ ವಿಚ್ಛೇದನ, ದತ್ತು ಸ್ವೀಕಾರ, ಅಲ್ಪಸಂಖ್ಯಾತತೆ ಮತ್ತು ಪೋಷಕತ್ವ. ಈ ಮಸೂದೆಯ ಎಲ್ಲೆ ಮತ್ತು ವ್ಯಾಪ್ತಿ ಎಷ್ಟು ದೊಡ್ಡದೆಂಬುದನ್ನು ಸದನವು ಗಮನಿಸಬಹುದು. ಮೊದಲನೆಯದು ಪಿತ್ರಾರ್ಜಿತದ ಪ್ರಶ್ನೆ. ಈ ಶೀರ್ಷಿಕೆಯಲ್ಲಿ ಮಸೂದೆಯು ಕೊನೆಯ ಪಕ್ಷ ಬ್ರಿಟಿಷ್ ಇಂಡಿಯಾದ ಕೆಲವು ಭಾಗಗಳಿಗಾದರೂ ಹೊಸ ತತ್ವವನ್ನು ಶಾಸನಗೊಳಿಸಬಯಸುತ್ತದೆ. ಪಿತ್ರಾರ್ಜಿತಕ್ಕೆ ಸಂಬಂಧಿಸಿದಂತೆ ಹಿಂದೂಗಳು ಎರಡು ಬೇರೆ ಬೇರೆ ಕಾನೂನುಗಳನ್ನು ಅನುಸರಿಸುತ್ತಿದ್ದಾರೆ. ಒಂದು ವ್ಯವಸ್ಥೆಗೆ ಮಿತಾಕ್ಷರ ಎಂದು ಹೆಸರು ಮತ್ತು ಇನ್ನೊಂದು ದಾಯಭಾಗ ಎನಿಸುತ್ತದೆ. ಈ ಎರಡೂ ಪದ್ಧತಿಗಳ ನಡುವೆ ಒಂದು ಮೂಲಭೂತ ವ್ಯತ್ಯಾಸವಿದೆ. ಮಿತಾಕ್ಷರದ ಪ್ರಕಾರ ಒಬ್ಬ ಹಿಂದುವಿನ ಆಸ್ತಿ ಅವನ ವ್ಯಕ್ತಿಗತ ಆಸ್ತಿಯಲ್ಲ, ಅದು ಜಂಟಿ ಆಸ್ತಿ. ಅದರಲ್ಲಿ ತಂದೆ, ಮಗ, ಮೊಮ್ಮಗ ಮತ್ತು ಮರಿಮಗ ಇವರೆಲ್ಲರ ಸಹಭಾಗಿತ್ವವಿದೆ. ಈ ಎಲ್ಲರಿಗೂ ಆ ಆಸ್ತಿಯಲ್ಲಿ ಆಜನ್ಮ ಸಿದ್ಧ ಹಕ್ಕಿದೆ. ಈ ಸಹಭಾಗಿತ್ವದ ಯಾವನೇ ಒಬ್ಬ ಸದಸ್ಯನು ಮೃತಪಟ್ಟರೆ ಅವನ ಭಾಗದ ಆಸ್ತಿಯು ಉಳಿಯುವ ಭಾಗೀದಾರರಿಗೆ ಸೇರುತ್ತದೆಯೇ ಹೊರತು ಮೃತನ ವಾರಸುದಾರರಿಗಲ್ಲ.
ಪ್ರಸ್ತುತ ಮಸೂದೆಯಲ್ಲಿರುವ ಹಿಂದೂ ಸಂಹಿತೆಯು ದಾಯಭಾಗ ಪದ್ಧತಿಯನ್ನು ಅಳವಡಿಸಿಕೊಳ್ಳುತ್ತದೆ. ಅದರ ಪ್ರಕಾರ ಮೃತ ಭಾಗಿದಾರನ ವಾರಸುದಾರನು ಆ ಆಸ್ತಿಯನ್ನು ತನ್ನ ಸ್ವಂತದ ಆಸ್ತಿಯನ್ನಾಗಿ ಪಡೆಯುತ್ತಾನೆ. ತನ್ನ ಅಪೇಕ್ಷೆಗೆ ತಕ್ಕಂತೆ ಅದನ್ನು ಉಡುಗೊರೆಯಾಗಿ ನೀಡಿಯೋ, ಉಯಿಲು ಬರೆದೋ ಅಥವಾ ಬೇರೆ ಯಾವುದೇ ರೀತಿಯಾಗಿಯೋ ವಿಲೇವಾರಿ ಮಾಡುವ ಸಂಪೂರ್ಣ ಹಕ್ಕನ್ನು ಪಡೆಯುತ್ತಾನೆ. ಇದು ಪ್ರಸ್ತುತ ಮಸೂದೆಯು ಜಾರಿಗೆ ತರಲು ಬಯಸುವ ಒಂದು ಮೂಲಭೂತ ಬದಲಾವಣೆ. ಮೃತ ಹಿಂದುವಿನ ವಾರಸುದಾರಿಕೆಯ ಅನುಕ್ರಮಕ್ಕೆ ಸಂಬಂಧಿಸಿದಂತೆ ಈ ಸಾಮಾನ್ಯ ವ್ಯತ್ಯಾಸ ಮಾಡುವುದರ ಜೊತೆಗೆ ಮಸೂದೆಯು 4 ಬದಲಾವಣೆಗಳನ್ನು ತರಲು ಉದ್ದೇಶಿಸಿದೆ. ಒಂದು ಹೀಗಿದೆ: ವಿಧವೆ ಪತ್ನಿ, ಮಗಳು, ಮೊದಲೇ ಮೃತಪಟ್ಟಿದ್ದ ಮಗನ ವಿಧವೆ ಇವರೆಲ್ಲರಿಗೂ ಪಿತ್ರಾರ್ಜಿತದ ವಿಷಯದಲ್ಲಿ ಸಮಾನ ಶ್ರೇಣಿಯನ್ನು ಕಲ್ಪಿಸಲಾಗಿದೆ. ಅದರ ಜೊತೆಗೆ ಮಗಳಿಗೂ ಕೂಡ ತಂದೆಯ ಆಸ್ತಿಯಲ್ಲಿ ಒಂದು ಪಾಲನ್ನು ಕೊಡಲಾಗಿದೆ. ಆಕೆಯ ಪಾಲು ಮಗನ ಪಾಲಿನ ಅರ್ಧ ಎಂದು ವಿಧಿಸಲಾಗಿದೆ. ಮತ್ತೆ ಇಲ್ಲಿ ಪ್ರಸ್ತುತ ಮಸೂದೆಯ ಹೆಣ್ಣು ವಾರಸುದಾರರಿಗೆ ಸಂಬಂಧಿಸಿದಂತೆ ಮಾಡಲು ಬಯಸುವ ಒಂದೇ ಒಂದು ಬದಲಾವಣೆ ಮಗಳಿಗೆ ಸೀಮಿತಗೊಂಡಿದೆ. ಇತರ ಸ್ತ್ರೀ ವಾರಸುದಾರರ ಹಕ್ಕುಗಳನ್ನು Hindu Women Rights to Property Act 1937ರ ಶಾಸನದಲ್ಲಿ ಪುರಸ್ಕರಿಸಲಾಗಿದೆ. ಆದ್ದರಿಂದ ಮಸೂದೆಯ ಈ ಭಾಗಕ್ಕೆ ಸಂಬಂಧಿಸಿದಂತೆ ಹೊಸ ಬದಲಾವಣೆ ಏನೂ ಇಲ್ಲ. ಈಗ ಉಲ್ಲೇಖಿಸಿದ ಶಾಸನದಲ್ಲಿ ಯಾವ ಅವಕಾಶಗಳಿದ್ದವೋ ಅವುಗಳನ್ನು ಹಾಗೆಯೇ ಸೇರಿಸಲಾಗಿದೆ. ಸ್ತ್ರೀ ವಾರಸುದಾರರಿಗೆ ಸಂಬಂಧಿಸಿದಂತೆ ಮಸೂದೆಯಲ್ಲಿ ಮಾಡಿರುವ ಎರಡನೆಯ ಬದಲಾವಣೆ ಇದು. ಮಿತಾಕ್ಷರದಲ್ಲಾಗಲಿ ದಾಯಭಾಗದಲ್ಲಾಗಲಿ ಹೇಳಿರುವುದಕ್ಕಿಂತ ಹೆಚ್ಚು ಸಂಖ್ಯೆಯ ಸ್ತ್ರೀ ವಾರಸುದಾರರನ್ನು ಗುರುತಿಸಲಾಗಿದೆ. ಮಸೂದೆಯಲ್ಲಿ ಮಾಡಲಾದ ಮೂರನೆಯ ಬದಲಾವಣೆ ಇದು. ಹಳೆಯ ಕಾನೂನಿನಲ್ಲಿ ಮಿತಾಕ್ಷರವಾಗಲಿ ದಾಯಭಾಗವಾಗಲಿ ಸ್ತ್ರೀ ವಾರಸುದಾರುಗಳ ವಿಷಯದಲ್ಲಾಗಲಿ ಅಷ್ಟೊಂದು ತಾರತಮ್ಯ ಮಾಡಲಾಗಿತ್ತು. ವ್ಯಕ್ತಿಯು ಮೃತನಾದಾಗ ಅವನಿಗೆ ಸಂಬಂಧಿಸಿದ ಸ್ತ್ರೀಯು ಶ್ರೀಮಂತಳಾಗಿದ್ದಳೆ ಅಥವಾ ಬಡವಳೆ, ಅವಳು ವಿವಾಹಿತಳಾಗಿದ್ದಳೆ ಅಥವಾ ಅವಿವಾಹಿತಳೆ, ಅವಳಿಗೆ ಸಂತಾನವಿದೆಯೇ ಅಥವಾ ಇಲ್ಲವೇ ಇತ್ಯಾದಿ. ಪಕ್ಷಪಾತಕ್ಕೆ ಎಡೆಮಾಡುವ ಈ ಎಲ್ಲ ಪರಿಗಣನೆಗಳನ್ನು ಪ್ರಸ್ತುತ ಮಸೂದೆಯು ರದ್ದುಪಡಿಸುತ್ತದೆ. ಆಸ್ತಿಯನ್ನು ಪಡೆಯಲು ಹಕ್ಕಿರುವ ಒಬ್ಬ ಮಹಿಳೆಯು ಅವಳು ಒಬ್ಬಳು ವಾರಸುದಾರಳು ಎಂದು ಘೋಷಿಸುವುದರ ಆಧಾರದಿಂದ ಬೇರೆ ಯಾವ ಪರಿಗಣನೆಯೂ ಇಲ್ಲದೆ ಆಸ್ತಿಯನ್ನು ಪಡೆಯುತ್ತಾಳೆ. ಕೊನೆಯ ಬದಲಾವಣೆಯು ದಾಯಭಾಗದಲ್ಲಿನ ಪಿತ್ರಾರ್ಜಿತದ ವಾರಸ ನಿಯಮಕ್ಕೆ ಸಂಬಂಧಿಸಿದೆ. ದಾಯಭಾಗದಲ್ಲಿ ತಾಯಿಗಿಂತಲೂ ಮೊದಲು ತಂದೆಯು ವಾರಸದ ಹಕ್ಕು ಪಡೆಯುತ್ತಾನೆ. ಪ್ರಸ್ತುತ ಮಸೂದೆಯಲ್ಲಿ ಈ ಸ್ಥಿತಿಯನ್ನು ಬದಲಾಯಿಸಿ ತಂದೆಗಿಂತ ಮೊದಲು ತಾಯಿ ವಾರಸು ಹಕ್ಕು ಪಡೆಯುವಂತೆ ಮಾಡಲಾಗಿದೆ.
ಈಗ ಉಯಿಲು ಬರೆದಿಡದ ಸಂದರ್ಭದಲ್ಲಿ ಸ್ತ್ರೀ ವಾರಸುದಾರಿಕೆಗೆ ಸಂಬಂಧಿಸಿದ ಮಸೂದೆಯಲ್ಲಿ ಏನು ಮಾಡಲಾಗಿದೆ ಎಂಬುದಕ್ಕೆ ಬರುತ್ತೇನೆ. ಹಿಂದೂ ಕಾನೂನಿನ ಪರಿಚಯವಿರುವ ಸದನದ ಸದಸ್ಯರು ತಿಳಿದುಕೊಂಡಿರುವಂತೆ ಈಗಿರುವ ಕಾನೂನಿನಲ್ಲಿ ಒಬ್ಬ ಹಿಂದೂ ಮಹಿಳೆಯ ಆಸ್ತಿಯು ಎರಡು ವರ್ಗಗಳಿಗೆ ಸೇರುತ್ತದೆ. ಒಂದು ಆಕೆಯ ಸ್ತ್ರೀಧನ, ಇನ್ನೊಂದು ಆ ಮಹಿಳೆಯ ಆಸ್ತಿ. ಮೊದಲು ಸ್ತ್ರೀಧನದ ಪ್ರಶ್ನೆ. ಸ್ತ್ರೀಧನದಲ್ಲಿ ಅನೇಕ ಶ್ರೇಣೀಕರಣಗಳು ಬರುತ್ತವೆ. ಸ್ತ್ರೀಧನದ ವಿವಿಧ ಶ್ರೇಣೀಕರಣಗಳನ್ನು ಕ್ರೋಢೀಕರಿಸಿ ಒಂದು ಶ್ರೇಣಿಯ ಆಸ್ತಿಯನ್ನಾಗಿ ಮಾಡುತ್ತದೆ ಮತ್ತು ಏಕರೂಪದ ವಾರಸುದಾರಿಕೆಯನ್ನು ರೂಪಿಸುತ್ತದೆ. ಈಗ ಸ್ತ್ರೀಧನದ ವಿಭಿನ್ನ ಶ್ರೇಣಿಗೆ ಅನುಗುಣವಾಗಿ ವಿವಿಧ ವಾರಸುದಾರರ ವರ್ಗವಿಲ್ಲ. ಎಲ್ಲ ಸ್ತ್ರೀಧನವೂ ಒಂದೇ ಮತ್ತು ವಾರಸುದಾರಿಕೆಯ ಕಾನೂನು ಒಂದೇ. ಈ ಮಸೂದೆಯು ಸ್ತ್ರೀಧನದ ವಾರಸುದಾರಿಕೆಗೆ ಸಂಬಂಧಿಸಿ ಮಾಡಲು ಉದ್ದೇಶಿಸುವ ಎರಡನೆಯ ಬದಲಾವಣೆ ಎಂದರೆ, ಈಗ ಸ್ತ್ರೀಧನದ ಪಾಲನ್ನು ಪಡೆಯಲು ಮಗನಿಗೂ ಹಕ್ಕು ನೀಡಲಾಗಿದೆ. ಮಗಳು ಪಡೆಯುವ ಪಾಲಿನ ಅರ್ಧವನ್ನು ಮಗನು ಪಡೆಯುತ್ತಾನೆ. ಮಾನ್ಯ ಸದಸ್ಯರು ಇದನ್ನು ಗಮನಿಸಬೇಕು. ಪ್ರಸ್ತುತ ಮಸೂದೆಯನ್ನು ರೂಪಿಸಿ ವಾರಸುದಾರಿಕೆ ನಿಯಮಗಳಲ್ಲಿ ಬದಲಾವಣೆಗಳನ್ನು ಮಾಡುವಾಗ ತಂದೆಯ ಆಸ್ತಿಯಲ್ಲಿ ಮಗನು ಪಡೆಯುವುದರ ಅರ್ಧ ಪಾಲು ಮಗಳಿಗೆ ಬರುವುದಾದರೆ, ತಾಯಿಯ ಆಸ್ತಿಯಲ್ಲಿ ಮಗಳು ಪಡೆಯುವುದರ ಅರ್ಧ ಪಾಲು ಮಗನಿಗೂ ಬರುತ್ತದೆ. ಅಂದರೆ ಒಂದು ಅರ್ಥದಲ್ಲಿ ಮಸೂದೆಯು ಮಗ ಮತ್ತು ಮಗಳು ಇಬ್ಬರಿಗೂ ಸ್ಥಾನ ಸಮಾನತೆಯನ್ನು ಉಳಿಸುತ್ತದೆ. ಮಹಿಳೆಯ ಸಂಪದಾಸ್ತಿಯ ಪ್ರಶ್ನೆಗೆ ಬಂದರೆ, ಸದನದ ಸದಸ್ಯರಿಗೆ ತಿಳಿದಿರುವಂತೆ ಒಬ್ಬ ಮಹಿಳೆಯು ಆಸ್ತಿಯನ್ನು ಪಡೆದಾಗ ಅವಳು ಜೀವಾವಧಿ ಸಂಪದಾಸ್ತಿಯನ್ನು ಮಾತ್ರ ಪಡೆಯುತ್ತಾಳೆ ಎಂಬುದಾಗಿ ಹಿಂದೂ ಕಾನೂನು ಹೇಳುತ್ತದೆ. ಆಕೆಯು ಸಂಪದಾಸ್ತಿಯ ಮೇಲಿನ ವರಮಾನವನ್ನು ಅನುಭೋಗಿಸಬಹುದು, ಆದರೆ ನ್ಯಾಯಬದ್ಧ ಅಗತ್ಯದ ಹೊರತು ಮೂಲಧನವನ್ನು ಮುಟ್ಟುವಂತಿಲ್ಲ. ಈ ಮಹಿಳೆಯು ಮೃತಳಾದ ನಂತರ ಈ ಆಸ್ತಿಯು ಆಕೆಯ ಪತಿಯ ಪ್ರತ್ಯಾವರ್ತ ಅನುಭೋಗಿಗಳಿಗೆ ಸಲ್ಲಬೇಕು. ಪ್ರಸ್ತುತ ಮಸೂದೆಯು ಮತ್ತೆ ಇಲ್ಲಿ ಎರಡು ಬದಲಾವಣೆಗಳನ್ನು ತರುತ್ತದೆ. ಅದು ಸೀಮಿತ ಸಂಪದಾಸ್ತಿಯನ್ನು ಪರಿಪೂರ್ಣ ಸಂಪದಾಸ್ತಿಯನ್ನಾಗಿ ಪರಿವರ್ತಿಸುತ್ತದೆ. ಒಬ್ಬ ಪುರುಷನು ಪಿತ್ರಾರ್ಜಿತ ಆಸ್ತಿಯನ್ನು ಪಡೆದಾಗ ಅದರ ಪರಿಪೂರ್ಣ ಹಕ್ಕನ್ನು ಪಡೆದ ಹಾಗೆ ಈ ಕ್ರಮ. ಎರಡನೆಯದಾಗಿ, ವಿಧವೆಯ ಮರಣಾನಂತರ ವಾರಸುದಾರರಿಗೆ ಆಕೆಯ ಆಸ್ತಿಯ ಮೇಲಿರುವ ಹಕ್ಕನ್ನು ರದ್ದುಪಡಿಸುತ್ತದೆ. ಕಾನೂನು ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ 4 ವರ್ಷ 1 ತಿಂಗಳು 26 ದಿನಗಳ ಅವಧಿಯವರೆಗೆ ಅಧಿಕಾರದಲ್ಲಿರುತ್ತಾರೆ. ತಮ್ಮ ಸಚಿವ ಪದವಿಗೆ ರಾಜೀನಾಮೆ ನೀಡುವಾಗ ಅದಕ್ಕೆ ಒಟ್ಟು 4 ಕಾರಣಗಳನ್ನು ಕೊಡುತ್ತಾರೆ. ಅವುಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಹಿಂದೂ ಕೋಡ್ ಬಿಲ್ ಬಗ್ಗೆ ಸದನವು ತೋರಿದ ಅಸಡ್ಡೆ.
ಅಂಬೇಡ್ಕರ್ ಅವರು ತಮ್ಮ ರಾಜೀನಾಮೆಗೆ ಕಾರಣವನ್ನು ಹೀಗೆ ವಿವರಿಸುತ್ತಾರೆ. ಈ ವಿಧೇಯಕದಿಂದಾಗಿ ನನಗೆ ಮಾನಸಿಕ ಹಿಂಸೆಯಾಗಿದೆ. ಈ ದಿಶೆಯಲ್ಲಿ ನನಗೆ ರಾಜಕೀಯ ಪಕ್ಷದ ಬೆಂಬಲ ದೊರಕಲಿಲ್ಲ. ಆದರೆ ಪ್ರಧಾನಿಗಳು ಈ ವಿಧೇಯಕಕ್ಕೆಂದೇ ಮನಸ್ಸಾಕ್ಷಿ ಆಧಾರದಂತೆ ಮತ ನೀಡಲು ಹೇಳಿದ್ದು ನಿಜವಾಗಿಯೂ ಪಕ್ಷದಲ್ಲಿ ಒಂದು ಚಾರಿತ್ರಿಕ ದಾಖಲೆಯೇ ಆಗಿದೆ. ಇದಾವುದು ನನಗೆ ಪ್ರಮುಖವಾಗಿರಲಿಲ್ಲ. ನಾನು ಎರಡು ವಿಷಯಗಳನ್ನು ಬಯಸಿದ್ದೆ. ಅವೆಂದರೆ ಪಕ್ಷವು ಸಮಯದ ಬಗೆಗೆ ಆದೇಶವನ್ನು ನೀಡಬೇಕಾಗಿತ್ತು. ಎರಡನೆಯದಾಗಿ, ಸಾಕಷ್ಟು ಚರ್ಚೆಯಾದ ಮೇಲೆ ಒಂದು ಹಂತದಲ್ಲಿ ಅದನ್ನು ಸಂಪೂರ್ಣಗೊಳಿಸದೆ ಅನವಶ್ಯಕವಾದ ಚರ್ಚೆಗೆ ಆಸ್ಪದ ನೀಡದಂತೆ ಸಂಪೂರ್ಣಗೊಳಿಸಬೇಕಾಗಿತ್ತು. ಆದರೆ ಈ ವಿಧವಾದ ಆದೇಶ ಪಕ್ಷ ಸಚೇತಕನಿಂದ ಹೊರಡಲೇ ಇಲ್ಲ. ಸಂಸದೀಯ ವ್ಯವಹಾರ ಖಾತೆಯ ಸಚಿವ ಹಾಗೂ ಪಕ್ಷದ ಸಚೇತಕನ ಪಾತ್ರ ನಿಂದನೀಯವಾಗಿತ್ತೆಂದೇ ಹೇಳಬಯಸುವೆ. ಏಕೆಂದರೆ ಅವರು ಹಿಂದೂ ಕೋಡ್ ವಿಧೇಯಕದ ಕಡು ವಿರೋಧಿಯಾಗಿದ್ದರು. ಅವರು ಈ ವಿಧೇಯಕದ ಬಗ್ಗೆ ನನಗೆ ಯಾವ ವಿಧದಲ್ಲಿಯೂ ಸಹಕರಿಸಲಿಲ್ಲ. ಸರ್ಕಾರದ ಸಮಯವನ್ನು ಹಾಳು ಮಾಡದೆ ವಿಧೇಯಕವನ್ನು ಮುನ್ನುಗ್ಗಿಸುವುದು ಸಚೇತಕನ ಕರ್ತವ್ಯ. ಆದರೆ ಹಿಂದೂ ಕೋಡ್ ವಿಧೇಯಕದಲ್ಲಿ ಅದು ಸಂಪೂರ್ಣ ಕಣ್ಮರೆಯಾಗಿತ್ತು. ನನಗೆ ಕಂಡಂತೆ ಸಚೇತಕನು ಪ್ರಧಾನಿಗೆ ವಿಧೇಯನಾಗಿರಲಿಲ್ಲ. ಅದರಂತೆಯೇ ಪ್ರಧಾನಿಯು ಅವಿಧೇಯನಾದ ಸಚೇತಕನಿಗೆ ವಿಧೇಯಕನಾಗಿದ್ದನ್ನು ನಾನು ಎಂದೂ ಕಂಡಿರಲಿಲ್ಲ. ಸಚೇತಕನು ಕೇವಲ ಸಂವಿಧಾನ ವಿರೋಧಿ ನಡವಳಿಕೆ ಹೊಂದಿದ್ದರೂ ಪ್ರಧಾನಿಗಳಿಗೆ ಬೇಕಾದವನಾಗಿದ್ದ. ಈ ಎಲ್ಲಕ್ಕಿಂತಲೂ ಅಧಿಕವಾಗಿ ನನಗೆ ನೋವು ನೀಡಿದ ಸಂಗತಿಯೆಂದರೆ ಸಚೇತಕನಿಗೆ ಪಕ್ಷದ ಕಾರ್ಯದಲ್ಲಿ ಬಡ್ತಿಯನ್ನು ನೀಡಿದ್ದು. ಈ ವಿಧೇಯಕದಿಂದಾಗಿ ನನಗೆ ಮಾನಸಿಕ ಹಿಂಸೆಯಾಗಿದೆ. ಈ ದಿಶೆಯಲ್ಲಿ ನನಗೆ ರಾಜಕೀಯ ಪಕ್ಷದ ಬೆಂಬಲ ದೊರಕಲಿಲ್ಲ. ಆದರೆ ಪ್ರಧಾನಿಗಳು ಈ ವಿಧೇಯಕಕ್ಕೆಂದೇ ಮನಸ್ಸಾಕ್ಷಿ ಆಧಾರವೆಂಬಂತೆ ಮತ ನೀಡಲು ಹೇಳಿದ್ದು ನಿಜವಾಗಿಯೂ ಪಕ್ಷದಲ್ಲಿ ಒಂದು ಚಾರಿತ್ರಿಕ ದಾಖಲೆಯೇ ಆಗಿದೆ. ಇದಾವುದೂ ನನಗೆ ಪ್ರಮುಖವಾಗಿರಲಿಲ್ಲ. ನಾನು ಎರಡು ವಿಷಯಗಳನ್ನು ಬಯಸಿದ್ದೆ. ಅವೆಂದರೆ ಪಕ್ಷವು ಸಮಯದ ಬಗೆಗೆ ಆದೇಶವನ್ನು ನೀಡಬೇಕಾಗಿತ್ತು. ಎರಡನೆಯದಾಗಿ, ಸಾಕಷ್ಟು ಚರ್ಚೆಯಾದ ಮೇಲೆ ಒಂದು ಹಂತದಲ್ಲಿ ಅದನ್ನು ಸಂಪೂರ್ಣಗೊಳಿಸದೆ ಅನವಶ್ಯಕವಾದ ಚರ್ಚೆಗೆ ಆಸ್ಪದ ನೀಡದಂತೆ ಸಂಪೂರ್ಣಗೊಳಿಸಬೇಕಾಗಿತ್ತು. ಆದರೆ ಈ ವಿಧವಾದ ಆದೇಶ ಪಕ್ಷ ಸಚೇತಕನಿಂದ ಹೊರಡಲೇ ಇಲ್ಲ. ಸಂಸದೀಯ ವ್ಯವಹಾರ ಖಾತೆಯ ಸಚಿವ ಹಾಗೂ ಪಕ್ಷದ ಸಚೇತಕನ ಪಾತ್ರ ನಿಂದನೀಯವಾಗಿತ್ತೆಂದೇ ಹೇಳಬಯಸುವೆ. ಏಕೆಂದರೆ ಅವರು ಹಿಂದೂ ಕೋಡ್ ವಿಧೇಯಕದ ಕಡು ವಿರೋಧಿಯಾಗಿದ್ದರು. ಅವರು ಈ ವಿಧೇಯಕದ ಬಗ್ಗೆ ನನಗೆ ಯಾವ ವಿಧದಲ್ಲಿಯೂ ಸಹಕರಿಸಲಿಲ್ಲ. ಸರ್ಕಾರದ ಸಮಯವನ್ನು ಹಾಳು ಮಾಡದೆ ವಿಧೇಯಕವನ್ನು ಮುನ್ನುಗ್ಗಿಸುವುದು ಸಚೇತಕನ ಕರ್ತವ್ಯ. ಆದರೆ ಹಿಂದೂ ಕೋಡ್ ವಿಧೇಯಕದಲ್ಲಿ ಅದು ಸಂಪೂರ್ಣ ಕಣ್ಮರೆಯಾಗಿತ್ತು. ನನಗೆ ಕಂಡಂತೆ ಸಚೇತಕನು ಪ್ರಧಾನಿಗೆ ವಿಧೇಯಕನಾಗಿರಲಿಲ್ಲ. ಅದರಂತೆಯೇ ಪ್ರಧಾನಿಯು ಅವಿಧೇಯನಾದ ಸಚೇತಕನಿಗೆ ವಿಧೇಯಕನಾಗಿದ್ದನ್ನು ನಾನು ಎಂದೂ ಕಂಡಿರಲಿಲ್ಲ. ಸಚೇತಕನು ಕೇವಲ ಸಂವಿಧಾನ ವಿರೋಧಿ ನಡವಳಿಕೆ ಹೊಂದಿದ್ದರೂ ಪ್ರಧಾನಿಗಳಿಗೆ ಬೇಕಾದವನಾಗಿದ್ದ.
ಈ ಎಲ್ಲಕ್ಕಿಂತಲೂ ಅಧಿಕವಾಗಿ ನನಗೆ ನೋವು ನೀಡಿದ ಸಂಗತಿ ಎಂದರೆ ಸಚೇತಕನಿಗೆ ಪಕ್ಷದ ಕಾರ್ಯದಲ್ಲಿ ಬಡ್ತಿಯನ್ನು ನೀಡಿದ್ದು. ಈ ಎಲ್ಲ ಹಿನ್ನೆಲೆಯಿಂದ ನಾನು ಮಾನಸಿಕ ಆಘಾತಕ್ಕೆ ಗುರಿಯಾಗಿ ಮುಂದುವರಿಯುವ ಪ್ರಶ್ನೆಯೇ ಇರಲಿಲ್ಲ. ನಾನು ಹಿಂದೂ ಕೋಡ್ ಬಿಲ್ ವಿಧೇಯಕಕ್ಕೆಂದೇ ಮುಂದುವರೆದೆ. ಅದು ತಪ್ಪು ಎಂದು ಹಲವರ ಅಭಿಪ್ರಾಯವಾಗಿದೆ. ಆದರೆ ನಾನು ಬೇರೆ ದೃಷ್ಟಿಕೋನ ತಳೆದಿದ್ದೆ. ಏಕೆಂದರೆ ಹಿಂದೂ ಕೋಡ್ ವಿಧೇಯಕದಿಂದ ದೇಶದಲ್ಲಿಯ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯಲ್ಲಿ ಅಗಾಧ ಪರಿವರ್ತನೆ ಉಂಟಾಗುತ್ತದೆ ಎಂದೇ ಭಾವಿಸಿದ್ದೆ. ಈಗಲ್ಲದೆ ಹೋದರೂ ಮುಂದೆ ಈ ವಿಧೇಯಕವನ್ನು ಅಂಗೀಕರಿಸುವ ಧೈರ್ಯ ನನಗಿದೆ. ಏಕೆಂದರೆ ಈ ಹಿಂದೂ ಕೋಡ್ ವಿಧೇಯಕದಿಂದ ವರ್ಣ ಹಾಗೂ ವರ್ಗ ಭೇದಗಳು, ಲಿಂಗಗಳಲ್ಲಿಯ ಭೇದ ಭಾವಗಳು, ಅಸ್ಪೃಶ್ಯತೆ, ಆರ್ಥಿಕ ಅಸಮಾನತೆಗಳು ತೊಲಗಿ ಹಿಂದೂ ಸಮಾಜದ ಸಮಗ್ರ ವಿಕಾಸಕ್ಕೆ ನಾಂದಿಯಾಗಬಲ್ಲದು. ಇದು ನಾನು ಹಿಂದೂ ಕೋಡ್ ವಿಧೇಯಕದ ಬಗ್ಗೆ ಹೊಂದಿರುವ ಭಾವನೆ. ಅದಕ್ಕಾಗಿ ನಾನು ಮುಂದುವರೆದೆ. ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಲೆಕ್ಕಿಸದೆ ಮುಂದುವರೆದೆ. ಆದರೆ ಪ್ರಧಾನಿಗಳು ಇದಕ್ಕೆ ಸಹಕಾರವನ್ನು ನೀಡಲಿಲ್ಲ ಅಂತ ಹೇಳ್ತಾರೆ. ಸಂವಿಧಾನದ ಆಶಯವಾದ ಜೆಂಡರ್ ಸಮಾನತೆಯ ಆಶಯವನ್ನು ಸಾಧಿಸಲು ಹಿಂದೂ ಕೋಡ್ ಬಿಲ್ ಜಾರಿಗೊಳಿಸಲು ಒತ್ತಾಯಿಸುತ್ತಾರೆ. ಅದು ಸಾಧ್ಯವಾಗದೆ ಹೋದಾಗ ಅತ್ಯಂತ ನೋವಿನಿಂದ ರಾಜೀನಾಮೆ ನೀಡುತ್ತಾರೆ. ಹೆಣ್ಣು ಮಕ್ಕಳ ಆಸ್ತಿ ಹಕ್ಕಿಗಾಗಿ ಜಗತ್ತಿನಲ್ಲಿ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಏಕೈಕ ವ್ಯಕ್ತಿ ಎಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಕೊಲ್ಲಾಪುರದಲ್ಲಿ ಸ್ತ್ರೀಯರ ಬೇರೆ ಬೇರೆ 9 ಸಂಘಟನೆಗಳು ಸೇರಿ 25 ಡಿಸೆಂಬರ್ 1952ರಂದು ಬೃಹತ್ ಸಮಾವೇಶವನ್ನು ಸಂಘಟಿಸ್ತವೆ. ಈ ಸಮಾವೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗೌರವಿಸಲಾಗುತ್ತದೆ. ಗೌರವ ಸ್ವೀಕರಿಸಿದ ಅಂಬೇಡ್ಕರ್ ಅವರು ಸ್ತ್ರೀಯರು ತಮ್ಮ ಹಕ್ಕುಗಳಿಗಾಗಿ ಮನೋದೌರ್ಬಲ್ಯವನ್ನು ಬಿಟ್ಟು ಟೊಂಕ ಕಟ್ಟಿ ಮುಂದೆ ಬರಬೇಕಾಗಿದೆ ಎನ್ನುವ ವಿಷಯದ ಕುರಿತು ಭಾಷಣ ಮಾಡುತ್ತಾರೆ. ಅವರ ಈ ಭಾಷಣದ ಮಹತ್ವದ ಭಾಗವನ್ನು ನಿಮ್ಮೆದುರಿಗೆ ಮಂಡಿಸುತ್ತಿದ್ದೇನೆ. ಜಗತ್ತಿನಲ್ಲಿ ಇಂದು ಸಂಪತ್ತೇ ಸ್ವಾತಂತ್ರ್ಯದ ಆಧಾರ ಸ್ತಂಭವಾಗಿದೆ. ಎಲ್ಲಿಯವರೆಗೆ ಸ್ತ್ರೀಯರಿಗೆ ಸಂಪತ್ತಿನ ವಾರಸುದಾರಿಕೆಯು ಸಿಗುವುದಿಲ್ಲವೋ ಅಲ್ಲಿಯವರೆಗೆ ಅವರ ಗುಲಾಮಗಿರಿಯು ಮುಗಿಯುವುದಿಲ್ಲ. ಆ ದೃಷ್ಟಿಯಿಂದಲೇ ಹಿಂದೂ ಕೋಡ್ ಬಿಲ್ನಲ್ಲಿ ನಾನು ಒತ್ತಾಯವನ್ನು ಮಾಡಿದ್ದೇನೆ. ಆದರೆ ಈ ಬಿಲ್ಲು ಲೋಕಸಭೆಯಲ್ಲಿ ಮಂಜೂರಾಗಲಿಲ್ಲ. ಆದರೆ ಈಗ ಬರುವ ಬಿಲ್ ಯಾವ ಸ್ವರೂಪದಲ್ಲಿ ಇದೆ ಮತ್ತು ಅದರಲ್ಲಿ ಸ್ತ್ರೀಯರ ಸ್ವಾತಂತ್ರ್ಯದ ಹಕ್ಕುಗಳ ಬಗೆಗೆ ಏನೆಲ್ಲ ಹೇಳಿದೆ ಎಂಬುದರ ಕಡೆಗೆ ಮಹಿಳಾ ವರ್ಗವು ಬಹಳ ಜಾಗರೂಕತೆಯಿಂದ ಗಮನಿಸಬೇಕಾಗಿದೆ. ಅಷ್ಟು ಮಾತ್ರವಲ್ಲ, ನಿಮ್ಮ ಹಕ್ಕುಗಳಿಗಾಗಿ ನೀವೆಲ್ಲ ನಿಮ್ಮ ನಿಮ್ಮ ಮನೋದೌರ್ಬಲ್ಯವನ್ನು ಬಿಟ್ಟು ಟೊಂಕ ಕಟ್ಟಿ ಮುಂದೆ ಬರಬೇಕಾಗಿದೆ. ಹಾಗಾದಲ್ಲಿ ಮಾತ್ರವೇ ಅವರ ಪ್ರಗತಿ ಮತ್ತು ಸುಧಾರಣೆಯಾಗುವುದಕ್ಕೆ ಸಾಧ್ಯ. ಒಬ್ಬ ಸ್ತ್ರೀಯು ಹಾಲಿಗೆ ಉಪ್ಪು ಹಾಕಬೇಕು, ಮತ್ತು ಅವಳಿಗೆ ಆ ಹೆಪ್ಪು ಇಲ್ಲದಿರುವ ಬಗೆಗೆ ತಿಳಿಯಬೇಕು. ಇಂತಹ ಗಂಭೀರ ಪರಿಸ್ಥಿತಿಗೆ ಹೋಗಿ ಸಿಲುಕಿಕೊಂಡಿದೆ ನಮ್ಮ ಹಿಂದೂ ಕೋಡ್ ಬಿಲ್. ನಾನು 4 ವರ್ಷಗಳ ಕಾಲ ಕರಡು ಸಿದ್ಧಪಡಿಸಿ ಯಾವ ರೀತಿಯಲ್ಲಿ ಈ ಬಿಲ್ಲನ್ನು ಸಿದ್ಧಪಡಿಸಿದ್ದೇನೋ ಅದೇ ರೀತಿಯಲ್ಲಿ ಈಗಿನ ಬಿಲ್ ಕೂಡ ಇರುತ್ತದೆ ಎಂದು ಹೇಳುವುದಕ್ಕೆ ಬರುವುದಿಲ್ಲ. ಆದರೆ ಅದರಲ್ಲಿ ಅಮೂಲಾಗ್ರ ಬದಲಾವಣೆಗಳಾಗಿರುತ್ತವೆ ಎಂಬುದಾಗಿ ಖಾತ್ರಿಯಿಂದ ಹೇಳಲಾರೆ. ನನ್ನ ಬಿಲ್ ಟೀಕಿಸಿದವರು ಅದು ಹಿಂದೂ ಧರ್ಮವನ್ನು ಬಿಟ್ಟಿದೆ ಎಂದು ಟೀಕೆ ಮಾಡಿದ್ದಾರೆ. ಆದರೆ ಹಾಗೆ ಹೇಳುತ್ತಿರುವವರಿಗೆ ನಾನು ಸವಾಲು ಹಾಕುವುದೆಂದರೆ ಅದನ್ನು ಅವರು ನನಗೆ ತೋರಿಸಿಕೊಡಬೇಕು. ಹಾಗೆ ಸ್ತ್ರೀಯರಿಗೆ ವಿವಾಹ ವಿಚ್ಛೇದನದ ಅನುಕೂಲತೆಯನ್ನು ಅದರಲ್ಲಿ ಒದಗಿಸಲಾಗಿದೆ. ಬ್ರಾಹ್ಮಣ, ಕ್ಷತ್ರಿಯ ಮತ್ತು ವೈಶ್ಯ ಈ ಮೂರು ವರ್ಣದವರನ್ನು ಬಿಟ್ಟಂತೆ ಉಳಿದೆಲ್ಲ ಸಮಾಜಗಳಲ್ಲಿಯೂ ವಿವಾಹ ವಿಚ್ಛೇದನ ಅಂದರೆ ಸಂಬಂಧ ಕಡಿತದ ಕಾರ್ಯಗಳು ನಡೆಯುತ್ತಲೇ ಇವೆ. ಈ ಪರಿಸ್ಥಿತಿಯು ಇರುವಂತಹ 10% ಶೂದ್ರರು ಈ ಭಾರತದಲ್ಲಿ ಇದ್ದಾರೆ. ಆದರೆ ಈ ಕಾಯ್ದೆಯಲ್ಲಿ ಈ ವಿಚ್ಛೇದನದ ಸೌಲಭ್ಯವನ್ನು ಒದಗಿಸುತ್ತಲೇ ಈ ಮೇಲೆ ಹೇಳಿದ ತ್ರೈವರ್ಣೀಯರು ನನ್ನ ಮೇಲೆ ಟೀಕೆಗಳ ಪ್ರವಾಹವನ್ನೇ ಹರಿಸಿದ್ದಾರೆ. ಈ ಬಿಲ್ನಲ್ಲಿ ಸ್ತ್ರೀಯರ ಹಿತದೃಷ್ಟಿಯಿಂದ ಎಲ್ಲ ವಿಷಯಗಳ ಯೋಜನೆಗಳೂ ಇವೆ. ಅದರಲ್ಲಿ ಇನ್ನೂ ಕೆಲವಾರು ಮಹತ್ವದ ವಿಷಯಗಳೂ ಇವೆ. ಮದುವೆಯಲ್ಲಿ ಹಾಗೂ ದತ್ತಕದಲ್ಲಿ ತೆಗೆದುಕೊಳ್ಳುವ ನಿರ್ಣಯಗಳಲ್ಲಿ ಯಾವುದೇ ಜಾತಿ ಭೇದದ ಬಂಧನಗಳು ಇರಬಾರದು ಎಂಬ ಮಹತ್ವದ ತತ್ವವೊಂದನ್ನು ಇದರಲ್ಲಿ ಮಂಡಿಸಲಾಗಿದೆ. ಅಂದರೆ ಅದರರ್ಥ ಹೀಗಲ್ಲ, ಜಬರ್ದಸ್ತಿನಿಂದ ಅಂತರ್ಜಾತೀಯ ವಿವಾಹಗಳು ಮತ್ತು ದತ್ತಕ ಕಾರ್ಯಗಳು ನಡೆಯಬೇಕು. ಒಬ್ಬರನ್ನೊಬ್ಬರು ಪ್ರೀತಿಸಿದಾಗ ಯಾರಿಗಾದರೂ ಅಂತರ್ಜಾತೀಯ ವಿವಾಹವಾಗಬೇಕಾಗಿ ಬಂದರೆ ಅಥವಾ ಬೇರೆ ಜಾತಿಯ ಹುಡುಗನನ್ನು ದತ್ತು ತೆಗೆದುಕೊಳ್ಳುವ ಇಚ್ಛೆ ಇದ್ದರೆ ಹಾಗೆ ಮಾಡುವುದಕ್ಕೆ ಮನುಸ್ಮೃತಿಯ ಪ್ರಕಾರ ನಿರ್ಬಂಧವಿತ್ತು. ಅದನ್ನು ಈ ಬಿಲ್ ಮೂಲಕ ತೆಗೆದುಹಾಕಲಾಗಿದೆ. ಸ್ತ್ರೀಯರ ವಿಷಯವಾಗಿನ ಸರ್ವಸ್ವಿಹಿತದ ಈ ಬಿಲ್ಲನ್ನು ಮಂಜೂರು ಮಾಡುವುದಕ್ಕಾಗಿ ಸ್ತ್ರೀಯರು ಯಾವುದೇ ರೀತಿಯಲ್ಲಿಯೂ ಹೋರಾಟ ಮಾಡದೇ ಇರುವುದು ಬಹಳ ಖೇದದ ವಿಷಯವಾಗಿದೆ. ನಾನು ಪುರುಷನಾಗಿದ್ದರೂ ಕೂಡ ಸ್ತ್ರೀಯರ ಹಿತಸಂಬಂಧಕ್ಕಾಗಿ ಸಂಘರ್ಷ ಮಾಡಿದೆನು. ಆದರೆ ಸ್ತ್ರೀಯರು ಇದರಲ್ಲಿ ಏಕೆ ಉತ್ಸುಕತೆಯನ್ನು ತೋರಲಿಲ್ಲ ಎಂಬುದೇ ತಿಳಿಯುತ್ತಿಲ್ಲ. ಈ ಬಿಲ್ನ ವಿಷಯವಾಗಿ ಬೆಂಬಲ ನೀಡುವುದು ಒತ್ತಟ್ಟಿಗೆ ಇರಲಿ. ಕೆಲವಾರು ಸ್ತ್ರೀಯರು ನನ್ನ ಹತ್ತಿರಕ್ಕೆ ಬಂದು ಈ ಬಿಲ್ ಸರಿಯಿಲ್ಲ ಎಂಬುದಾಗಿ ಹೇಳುವುದಕ್ಕೂ ಪ್ರಯತ್ನ ಮಾಡಿದರು. ನಾನು ದೆಹಲಿಯಲ್ಲಿರುವಾಗ ಕೆಲವು ಪ್ರಮುಖ ಸ್ತ್ರೀ ಮಂಡಳವೇ ನನ್ನ ಹತ್ತಿರಕ್ಕೆ ಬಂದಿತ್ತು. ಅವರಿಗೆ ನಾನು ಈ ಬಿಲ್ಲನ್ನು ಓದಿರುವಿರೇನು ಎಂದು ಕೇಳಿದಾಗ ಅವರು ತಾವು ಅದನ್ನು ಓದಿಲ್ಲ ಎಂಬುದಾಗಿಯೇ ಹೇಳಿದರು. ಅಲ್ಲ, ಓದದೆಯೇ ಹೀಗೇಕೆ ವಿರೋಧ ಮಾಡುತ್ತಿದ್ದೀರಿ ಎಂಬುದಾಗಿ ಅವರಲ್ಲಿನ ಒಬ್ಬ ಪ್ರಮುಖ ಸ್ತ್ರೀಯನ್ನು ಕರೆದು ಕೇಳಿದಾಗ ಆಕೆ ಹೀಗೆ ಹೇಳಿದಳು, ಈ ಬಿಲ್ಲನ್ನು ನೀವು ವಿರೋಧಿಸಲೇಬೇಕು, ಇಲ್ಲದೇ ಇದ್ದರೆ ನಾನು ಮತ್ತೊಬ್ಬಳನ್ನು ಹೆಂಡತಿಯಾಗಿ ಮಾಡಿಕೊಳ್ಳುತ್ತೇನೆ. ಹಾಗಾಗಿಯೇ ಸವತಿಯನ್ನು ಒಪ್ಪಿಕೊಳ್ಳುವುದಕ್ಕಿಂತ ಈ ಬಿಲ್ಲನ್ನು ವಿರೋಧಿಸುವುದೇ ನನಗೆ ಅನಿವಾರ್ಯವಾಗಿ ಬಿಟ್ಟಿದೆ ಎಂತಾಳೆ. ಅಂದ್ರೆ ಇದು ಸ್ತ್ರೀಯರ, ಅವರು ಹೀಗೆ ಹೇಳ್ತಾನೆ, ಇದು ಸ್ತ್ರೀಯರ ಮಾನಸಿಕ ದೌರ್ಬಲ್ಯವಾಗಿದೆ. ಈ ದೌರ್ಬಲ್ಯದ ಕಾರಣವೇ ಈ ಬಿಲ್ನ ಘಾತವಾಯಿತು ಅಂತ ಹೇಳ್ತಾರೆ.
ಸ್ತ್ರೀಯರ ಕಾಲುಗಳಲ್ಲಿ ಶಕ್ತಿ ಇದ್ದರೆ ಈ ಬಿಲ್ ಹೀಗೆ ವ್ಯರ್ಥವಾಗಿ ಹೋಗುತ್ತಿರಲಿಲ್ಲ. ಪಾರ್ಲಿಮೆಂಟ್ಗೆ ಆರಿಸಿ ಬಂದಿರುವಂತಹ ಸ್ತ್ರೀಯರು ಕೂಡ ಈ ಬಿಲ್ ವಿಷಯದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಜಾಗರೂಕತೆಯನ್ನು ವಹಿಸಲಿಲ್ಲ. ಆ ಸ್ತ್ರೀ ಸಂಸತ್ ಸದಸ್ಯರ ದೃಷ್ಟಿಯೆಲ್ಲ ಯುನೋ, ILO, Korea ಇಂಥ ವಿಷಯಗಳ ಕಡೆಗೆ ಇರುತ್ತಿತ್ತು. ಆದರೆ ನಾನು ಸಿದ್ಧಪಡಿಸಿದ್ದ ಬಿಲ್ಗೆ ಬೆಂಬಲವಾಗಿ ನಿಲ್ಲುವಂಥ ತಯಾರಿಯು ಅವರಲ್ಲಿ ಕಾಣಿಸಲಿಲ್ಲ. ಕಾರಣ, ಅದರಿಂದಾಗಿ ಪ್ರಧಾನಮಂತ್ರಿಗಳಿಗೆ ಸಂತೋಷವಾಗುವುದಿಲ್ಲ. ಪರಿಣಾಮವಾಗಿ ಅವರು ನಮ್ಮನ್ನು ಯುನೋ ಅಥವಾ ಬೇರೆಲ್ಲಿಗಾದರೂ ಹೋಗಲು ಅವಕಾಶ ಮಾಡಿಕೊಡುವುದಿಲ್ಲ ಎಂಬುದರ ಭೀತಿ ಅವರಿಗಿತ್ತು. ಈ ರೀತಿಯ ಲೋಭಿ ಪ್ರವೃತ್ತಿಯಿಂದಾಗಿಯೇ ದೇಶಕ್ಕೆ ವಿಪರೀತ ನಷ್ಟ ಉಂಟಾಗುತ್ತಿದೆ. ಸಾರ್ವಜನಿಕ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುವ ಪ್ರತಿಯೊಬ್ಬ ಮನುಷ್ಯನು ಇಂದು ತಮಗೆ ಕಮಿಷನ್ ಆಗುವುದಕ್ಕೆ ಸಾಧ್ಯವಿದೆಯೇ ಅಥವಾ ಮುಖ್ಯವಾದ ಸ್ಥಾನವು ಲಭ್ಯವಾಗುವುದೇ ಎಂಬ ಲೋಭದಿಂದ ಚಡಪಡಿಸುತ್ತಿದ್ದಾರೆ. ಸ್ತ್ರೀಯರಲ್ಲಂತೂ ಈ ದೋಷವು ಇನ್ನೂ ಹೆಚ್ಚಾಗಿಯೇ ಕಾಣಿಸುತ್ತದೆ ನನಗೆ. ಸ್ತ್ರೀಯರ ಮನಸ್ಸಿನಲ್ಲಿ ಪರಂಪರೆಯ ಪರದೆಯು ಹೆಚ್ಚಾಗಿದೆ. ಕಾರಣ, ಅವರಲ್ಲಿ ಮನೋದೌರ್ಬಲ್ಯವೂ ಇದೆ. ಅವರು ಈ ಮನಸ್ಸನ್ನ ಕಿತ್ತು ಹಾಕಬೇಕಂತ ಸಂದೇಶವನ್ನು ಕೊಡ್ತಾರೆ. ನಮಗೂ ವಾರಸುದಾರಿಕೆ ಹಕ್ಕು ಸಿಗಬೇಕು ಎಂಬ ಕಾರಣವಾಗಿ ಸ್ತ್ರೀಯರು ಚಳವಳಿಯನ್ನು ಆರಂಭಿಸಬೇಕು. ಮನೆಯಲ್ಲಿ ಕುಳಿತೋ ಇಲ್ಲವೇ ಸಭೆ ಸಮಾರಂಭಗಳಲ್ಲಿ ಗೊತ್ತುವಳಿಗಳನ್ನು ಮಾಡುವುದರಿಂದ ಈ ವಿಚಾರವು ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಸ್ತ್ರೀಯರು ಸ್ವತಃ ಚಳವಳಿಯನ್ನು ನಡೆಸುವುದಕ್ಕೆ ಮುಂದಾಗಬೇಕೆಂದು ಕರೆ ಕೊಡುತ್ತಾರೆ. ಒಟ್ಟಾರೆಯಾಗಿ ಡಾಕ್ಟರ್ ಅಂಬೇಡ್ಕರ್ ಅವರ ಹಿಂದೂ ಕೋಡ್ ಬಿಲ್ ವಿಧೇಯಕದ ಪ್ರಮುಖ ಆಶಯವೆಂದರೆ ಮಹಿಳೆಯರು ಆಗುವಿಕೆ ಹಾಗೂ ಮೀರುವಿಕೆಯತ್ತ ಚಲಿಸಬೇಕು ಮತ್ತು ತಮ್ಮ ಬದುಕಿನ ಹೆದ್ದಾರಿಯನ್ನು, ಕಾಲುದಾರಿಯನ್ನು ತಾವೇ ನಿರ್ಮಿಸಿಕೊಳ್ಳಬೇಕು. ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರು ಕೌಟುಂಬಿಕ ಹಾಗೂ ಸಾಮಾಜಿಕ ಒತ್ತಡಗಳಿಗೆ ಮಣಿಯದೆ ಕಾನೂನಿನ ಮೂಲಕ ಒದಗಿ ಬಂದ ಜೀವನದ ಹಕ್ಕುಗಳನ್ನು ಪಡೆದುಕೊಂಡು ಹೊಸ ಜವಾಬ್ದಾರಿಯನ್ನು ನಿಭಾಯಿಸಲು ಸನ್ನದ್ಧರಾಗಬೇಕಿದೆ. ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ವಿಧೇಯಕದಲ್ಲಿ 73 ವರ್ಷಗಳ ಹಿಂದೆ ಹೇಳಿದ ಸಂಗತಿಗಳು ಇವತ್ತಿಗೂ ಪ್ರಸ್ತುತವಾಗಿವೆ. ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಅನುಸಂಧಾನ ಮಾಡಿಕೊಳ್ಳುತ್ತಾ ನಮ್ಮ ನಮ್ಮ ಮನೋಶಕ್ತಿಯನ್ನು ಮರುರೂಪಿಸಿಕೊಳ್ಳಬೇಕಾದ ತುರ್ತಿನಲ್ಲಿ ನಾವೆಲ್ಲ ಇದ್ದೇವೆ. ನಮಸ್ಕಾರ.